ಇದು ನಮ್ಮ ಏನಂತಾರೆ ತೋಟಗೆರೆನಲ್ಲಿರುವಂಥದ್ದು. ಫೋರ್ ಫ್ಲೋರ್ಸ್ ಆಯಿತಾ, ಗ್ರೌಂಡ್ ಪ್ಲಸ್ ತ್ರೀ, ಇದು ನಾಲ್ಕು ಫ್ಲೋರ್ ಇರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥದ್ದು. ಇನ್ನು ರೋಡ್ದು ಬಿಲ್ಡಿಂಗ್ ರೋಡ್ದೆಲ್ಲ ಕಟ್ತಾ ಇದ್ದಾರೆ. ಏನು ನಾಯಿ, ಈ ನಾಯಿಗಳವೆ ಏನ ಆಯ್ತೇನಾ, ಊಟ ಮಾಡ್ತಾ? ವೆರಿ ಗುಡ್, ಭಾಳ ಚೆನ್ನಾಗಿದೆ, ಚೆನ್ನಾಗಿ ಕಟ್ಟಿದ್ದಾರೆ. ಒನ್ ಟೂ ತ್ರೀ ಫೋರ್, ನಾಲ್ಕು ಫ್ಲೋರ್ ಇರುವಂಥದ್ದು. ಇಲ್ಲಿ ಕಾಂಟ್ರಾಕ್ಟ್ರ್ ಯಾರಿದ್ದಾರೆ ಅಂತ ನೋಡೋಣ, ಭೇಟಿ ಮಾಡೋಣ. ಅಕಸ್ಮಾತ್ ಸಿಕ್ಕಿದ್ರೆ ಸರಿ, ನನಗೆ ಯಾವುದಾದ್ರೂ ಒಂದು ರೆಡಿ ಆಗಿರುವಂಥ ರೂಮ್ ಯಾವುದಾದ್ರೂ ಇದೆಯಾ ನೋಡೋಣ. ಇಲ್ಲಿ ನೋಡಿ, ಒಂದು ಫ್ಲೋರಲ್ಲಿ ನಿಮಗೆ ಒನ್ ಟೂ ತ್ರೀ ಫೋರ್ ಬರುತ್ತೆ. ಅದಲ್ಲದೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಅಂದರೆ ಕೆಳಗಡೆ ಹನ್ನೆರಡು, ಹನ್ನೆರಡು ನಾಲ್ಕಲಿ ಟ್ವೆಲ್ ಫೋರ್ ಝ ಫಾರ್ಟಿ ಏಯ್ಟ್. ಒಂದು ಬಿಲ್ಡಿಂಗಲ್ಲಿ ಫಾರ್ಟಿ ಏಯ್ಟ್ ಮನೆ ಅಂದರೆ ನಲವತ್ತೆಂಟು ಮನೆ ಇದೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿಂದ ಆ ಕಡೆ ತೋರಿಸಿ, ಆ ಕಡೆ ಕಾರ್ನರಿಂದ. ಹಾಯ್ ಹಲೋ ನಮಸ್ಕಾರ, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ Rahul. Welcome back to D B S Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಅಕ್ಕ ತಂಗಿದಿರಿಗೆ ಅಣ್ಣ ತಮ್ಮದಿರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾರು ಹೊಸಬ್ರು ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತೆ ಲೈಕ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದಿಂದ ಸಿಗುವಂಥ ಎಲ್ಲಾ ಸೌಕರ್ಯಗಳ ಬಗ್ಗೆ ಒಂದಲ್ಲ ಒಂದು ಎಪಿಸೋಡಲ್ಲಿ ಪ್ರತಿ ಒಂದು ಸಂಚಿಕೆಯಲ್ಲೂ ನಾನು ನಿಮ್ಗೆ ಹೇಳ್ತೀನಿ. ಇದೇ ತರ ಪ್ರತಿ ಒಂದು ಸಂಚಿಕೆಯಲ್ಲಿ ಹೊಸ ನಿಮ್ಮ ಹತ್ರ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಈ ಸಂಚಿಕೆಯಲ್ಲಿ ಏನಿದೆ ಶುರು ಮಾಡೋಣ. ಈ ಕಡೆ ಕಾರ್ನರ್ ಗಂಟ ಇದು ಒಂದು ಬಿಲ್ಡಿಂಗು. ಒಂದು ಬಿಲ್ಡಿಂಗಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ಸೈಡು ಆರಿದೆ, ಇನ್ನೊಂದು ಸೈಡ್ ಆರಿದೆ, ಆರು ಆರು ಹನ್ನೆರಡು ಆಯಿತು. ಹನ್ನೆರಡು ಅಂತಂದರೆ ಟ್ವೆಲ್ ಫೋರ್ಸ ಫಾರ್ಟಿ ಏಯ್ಟ್ ಐತೆ ಒಂದು ಬಿಲ್ಡಿಂಗಲ್ಲಿ. ಇಲ್ಲಿ ಟೋಟಲ್ ಎಷ್ಟು ಬಿಲ್ಡಿಂಗ್ ಇದೆ ಅಂತ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಹೆಚ್ಚು ಕಡಿಮೆ ಒಂದು ಎಂಟು ಹತ್ತು ಬಿಲ್ಡಿಂಗ್ಗಳಿದೆ ಆಯಿತಾ. ಇದನ್ನು ನಾನು ಆಮೇಲೆ ತೋರಿಸ್ತೀನಿ. ಇಲ್ಲಿ ಯಾವುದಾದ್ರೂ ಒಂದು ಓಪನ್ ಆಗಿದೆಯಾ ನೋಡೋದಕ್ಕಿಂತ ಮುಂಚೆ ಯಾರಾದರೂ ಕಾಂಟ್ರಾಕ್ಟರ್ ಇದ್ದಾರೆ ಅಂತ ಕೇಳಬೇಕು. ಅಣ್ಣ, ಇಲ್ಲಿ ಯಾರಣ್ಣ ಕಾಂಟ್ರಾಕ್ಟ್ರು? ಕಾಂಟ್ರಾಕ್ಟರ್ ಯಾರಿದ್ದಾರೆ? ಒಂದು ರೆಡಿ ಇರುವಂತ ಜಾಗ ತೋರ್ಸಪ್ಪ. ಕನ್ನಡ, ಹಿಂದಿ, ತಮಿಳ್, ತೆಲುಗು, ಹಿಂದಿ ವಾಲೆ ಹೇ. नमस्कार। आ, एक रेडी जो है वो दिखाइए। ये कितना दिन के अंदर रेडी होगा? मालूम है, मालूम है, थोड़ा टाइम लगेगा <laughs> टाइम लगेगा, कोई टेंशन नहीं। आपका शुभ नाम क्या है? कार्तिक। मैं राहुल बात कर रहा हूँ, D B S digital Bharat Seva से आया हूँ। ठीक है, हमारे तरफ से डिजिटल भारत सेवा से हर एक R G R H C L का हर एक बिल्डिंग हम लोग शो दिखा रहे हैं। इससे पहले अभी शेट्टीहल्ली का हो गया, अभी ये Thotagere के बाद कुकनहल्ली है ना, यहाँ से, हाँ बहुत आत उससे उसके आजू बाजू कोई है बहुत बाजू में?
ಹಾಗಾದ್ರೆ ಏಕ್ ಮಿನಿಟ್ ಏಕ್ ಮಿನಿಟ್ ಸ್ವಲ್ಪ ದೂರ ತಗೊಳ್ಳಿ. ಸೊ ಇದು ಒಂದು ಬ್ಯೂಟಿಫುಲ್ ಚಿತ್ರಣ ನಿಮ್ಗೆ ನಾನೀಗ ತೋರಿಸುವಂಥದ್ದು. ತೋಟಗೆರೆನಲ್ಲಿರುವಂಥದ್ದು ಬಹಳ ಚೆನ್ನಾಗಿ ಕಟ್ಟಿದ್ದಾರೆ, ಬಹಳ ಬೇಗ ಬೇಗ ಕೆಲಸ ಆಗ್ತಾ ಇದೆ. ಇವಾಗ ನಾನು ನಿಮ್ಗೆ ಇದೆಲ್ಲ ಸಿಂಗಲ್ ಬೆಡ್ರೂಮ್, ಸಬ್ ಸಿಂಗಲ್ ಬೆಡ್ರೂಮ್ ಏನಾ? ಇದೆಲ್ಲ ಸಿಂಗಲ್ ಬೆಡ್ರೂಮ್. ಸಿಂಗಲ್ ಬೆಡ್ರೂಮ್ ನಾನು ತೋರಿಸ್ತೀನಿ. ಬಹಳ ಚೆನ್ನಾಗಿದೆ, ಮಳೆ ಬರೋ ಹಂಗೈತೆ. ಇದಾಗಿದ ತಕ್ಷಣ ಕೂಕನಹಳ್ಳಿ ಇದು ನಾನು ಮುಂದಿನ ಎಪಿಸೋಡ್ ಅಲ್ಲೂ ತೋರಿಸ್ತೀನಿ. ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಜಾಸ್ತಿ ಏನು ದೂರ ಇಲ್ಲ, ಒಂದು ಪಾಯಿಂಟ್ ಆರು ಕಿಲೋಮೀಟರ್ ಮಾತ್ರ ಇದೆ. ಕ್ಯಾ ಹುವಾ ಕ್ಲೋಸ್ ಕರ್ ದಿಯಾ ನೋಡಿ. ಈ ತರ ಈ ಕಡೆ ಈ ಕಡೆ ಇದೆ, ಮನೆ ಮುಂದೆ ಜಾಗ ಇದೆ, ಸ್ಟೆಪ್ಪಿಂಗು ಪೂರ್ತಿ ಟೇಲ್ಸ್ ಎಲ್ಲ ರೆಡಿ ಆಗಿದೆ, ಮನೆ ಎಲ್ಲ ರೆಡಿ ಆಗಿದೆ. ಇದಕ್ಕೆಲ್ಲ ಬಾಕ್ಲು ಹಾಕಿ ಇಕ್ಕಿದ್ದಾರೆ. ಯಾರೋ ಪುಣ್ಯಾತ್ಮರು ಬಂದರು, ಅವ್ರ ಹತ್ರ ಕೇಳಿದೆ ನಾನು. ಇದೆಲ್ಲ ಬಂದು ಇದು I think ಇದು ವುಡ್ಡಲ್ಲಿ ಮಾಡಿರುವಂಥದ್ದು. ಬೇರೆ ಕಡೆ ನಾನೆಲ್ಲ ನಿಮಗೆ ತೋರಿಸಿರುವಂಥದ್ದು ಎಲ್ಲ ಸಿಮೆಂಟಲ್ಲೇ ನೋಡಿ. On and off switch, sorry on and off ಅಂತೀನಿ, ಬೆಲ್ ಬೆಲ್ಲನ್ ಸ್ವಿಚ್ಚು ಎಲ್ಲ ಕಡೆ ಚೆನ್ನಾಗಿದೆ. ಆಚೆ ಕಡೆ ಲೈಟನ್ನು ಹಾಕಿಲ್ಲ, ಈ ಕಡೆ ಮೇಯ್ನ್ ಇಲ್ಲೇ ಹಾಕ್ಬಿಟ್ಟಿದ್ದಾರೆ ಲೈಟು. ಸೊ ಈ ನಾಲ್ಕು ಮನೆಗೆ ಇಲ್ಲೇ ಲೈಟ್ ಬರೋ ಥರ. ಈ ಕಡೆನೂ ಲೈಟ್ ಐತೆ, ಬೇಕು ಅಂದ್ರೆ ಹಾಕೋಬೋದು, ಏನು ತೊಂದರೆ ಇಲ್ಲ. ವಿರಾಳವಾಗೈತೆ ಜಾಗ ನೋಡಿ, ಪೂರ್ತಿ ಹೆಚ್ಚು ಕಡಿಮೆ ಒಂದು ಐದು ಅಡಿ ಐತೆ ಜಾಗ ಮುಂದೆ. ಈ ಕಡೆನೂ ಖಾಲಿ ಐತೆ. ಈ ಕಡೆ ಒಂಚೂರು ವರಾಂಡ ಬಿಟ್ಟಿದ್ದಾರೆ, ಮೀನ್ಸ್ ಆ ಕಡೆ ರೋಡ್ ಬರುತ್ತೆ, ಆಯ್ತಾ. ಏಕ್ ಬಿಲ್ಡಿಂಗ್ ಮೇ ಬಾರಾ ಚೋವಾ ಫಾರ್ಟಿ ಏಟ್, नहीं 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 एक में देखिए ये एक बिल्डिंग है, ठीक है। एक बिल्डिंग में इस तरफ छह है, दो चार छह।
चार इस तरह पाँच है, नाइन रूम है,
कहाँ पे पांच है?
तीन चार पाँच,
कहाँ पे पांच है? एक दो, हाँ हाँ,
एक दो हो गया इधर, तीन है, तीन दो तीन दो और तीन हो फाइव वो साइड में
नहीं नहीं मैं मैं क्या बोल रहा हूँ, एक बिल्डिंग में कितना आता है एक फ्लोर में?
एक फ्लोर ग्राउंड फ्लोर में ट्वेंटी टू, अच्छा ट्वेंटी टू
हाँ ट्वेंटी, नहीं नहीं वैसा नहीं बोल रहा हूँ। देखिए अಲ್ಲಿंದ स्टार्ट, वहां से स्टार्ट है, एक दो तीन चार, हाँ पाँच छः सात आठ नौ, एक फ्लोर में नौ घर आता है।
वहाँ से स्टार्ट, हाँ उधर नाइन है, उधर बीच में है फोर, वो साइड में नाइन है टोटल।
वहां पे। अच्छा अच्छा,
उधर से आपको आता है तो एक बिल्डिंग उधर से आएगा, वो साइड से ये वाला एक बिल्डिंग है टोटल एक ब्लॉक
हाँ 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 हाँ, नहीं नहीं नहीं, ये तो ज्वाइन हो गया, ये ज्वाइन नहीं चाहिए, मैं मेरे को खाली इसका बारे में बोलिए।
nine
nine है तो nine nine four thirty six, thirty six है।
nine into four thirty six.
ಒಂದು ಫ್ಲೋರ್ ಅಲ್ಲಿ ನೈನ್ ಇದೆ, nine into four is equal to thirty six. आपका शुभ नाम भूल गया मैं। हाँ कार्तिक, कार्तिक क्या ಕ್ರಿಕೆಟ್ ही मैन है आप? ರೇ ಇದು ಬಹಳ ಚೆನ್ನಾಗಿದೆ ರೀ, ಬಹಳ ಚೆನ್ನಾಗಿದೆ. ये ವುಡ್ है ना, ये ये ವುಡ್ है. ಹಾ ಇದು ವುಡ್ ಅಲ್ಲಿ ಮಾಡಿದ್ರು. ಹ್ಮ್ हाँ वही तो देख रहा हूं मैं, क्योंकि हर जगह यहाँ पे आर सी सी डाला था, ये अभी ವುಡ್ का है. ಇದು ವುಡ್ಡಂದು, ಇದು ಕ್ಲೀನಾಗಿ ಕಾಣಿಸ್ತಾ ಇದೆ ಅಲ್ಲ.
ಸೊ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ವಾಮಿ. ಇದಾದ್ಮೇಲೆ ತಿರ್ಗಾ ಇನ್ನೂ ಭಾಳ ಇದೆ, ಕಲಿಯೋದು, ತಿಳಿಯೋದು, ತಿಳಿಸ್ಕೊಡೋದು, ತಿಳ್ಕೊಳ್ಳೋದು ಇದೇ ಮೇನು. ಇದು ವುಡ್ಡಂದಿದು, ಬೇರೆ ಕಡೆ ಎಲ್ಲ ಆರ್ ಸಿ ಸಿದಾಗಿರುವಂಥದ್ದು. ಇದು ವುಡ್ಡಂದು. ಒಳಗಡೆ ತೋರಿಸ್ತೀನಿ ನೋಡಿ. ಇಲ್ಲಿಂದಾನೆ ಅಲ್ಲಿಂದಾನೆ ಬನ್ನಿ, ಒಂದು ಸ್ವಲ್ಪ ಮುಂದೆ ಬನ್ನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಏಳು ಅಂದರೆ ಎಷ್ಟು ಒಂದು ಟೈಲ್ಸು? ಎರಡು ಅಡಿನಾ? ಎರಡು ಅಂದರೆ seven four fourteen, seven two ಝ fourteen, ಹದಿನಾಲ್ಕು ಹಿಂಗೆ, ಫೋರ್ ಟೂ ಝ ಏಯ್ಟ್, ಎಂಟಕ್ಕೆ ಹದಿನಾಲ್ಕು. ನೋಡಿ ಎಷ್ಟು ದೊಡ್ಡದಾಗಿದೆ. ಆರಾಮ ಹಾಲ್ ಪೂರ್ತಿ ನಾನು ಓಡಾಡ್ಕೊಂಡು ಬರ್ಬೋದು. ಇಲ್ಲಿ ಏನಂತಾರೆ ಅದಕ್ಕೆ, ಫ್ಯಾನ್ಗೆ ಸ್ವಿಚ್ಚು, ಇದೆಲ್ಲ ಮೇನ್ ಸ್ವಿಚ್ಚು. ಇಲ್ಲಿಂದ ಅಲ್ಲಿ ಗಂಟ ಐತೆ. ಈಗ ನೋಡಿ, ಈಗ ನಾನು ಎಷ್ಟು ದೂರದಲ್ಲಿದ್ದೀನಿ, ನೀವು ಇನ್ನೂ ದೂರ ಹೋಗ್ರಿ. ಹಾ, ಇನ್ನೂ ದೂರ ಹೋಗಿ ನೋಡಿ, ಇಷ್ಟು ದೂರದಲ್ಲಿದ್ದೀನಿ ನಾನು. ನಮ್ಮ ಮಡದಿಯವರು ಆ ಕಾರ್ನರಲ್ಲಿ ನಿಂತವ್ರೆ, ನಾನು ಈ ಕಾರ್ನರಲ್ಲಿ ನಿಂತಿದ್ದೀನಿ. ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಟೈಲ್ಸ್ ದೂರದಲ್ಲಿ ನಿಂತವ್ರೆ. ಅಷ್ಟು ದೂರ ಐತೆ ಅಂದ್ರೆ ಹಾಲ್ ದೊಡ್ಡದಾಗೈತೆ. ಇನ್ನೊಂದು ಬ್ಯೂಟಿಫುಲ್ ವಿಚಾರ ಹೇಳ್ತೀನಿ, ಇಲ್ಲಿ ಕಿಚನು ದೊಡ್ಡದಾಗೈತೆ ರೀ. ಬರ್ರಿ ತೋರಿಸ್ತೀನಿ ಕಿಚನ್. ಇದು ಇದು ಆರ್ ಸಿ ಸಿ ಅವ್ರು ಹೇಳಿದ್ರಲ್ಲ ನಮ್ಮ ಕಾರ್ತಿಕ್ ಅವರು, ಇದು ಆರ್ ಸಿ ಸಿ ಇದು ಮಾಡಿರೋಂಥದ್ದು. ಅದು ಬಂದು ವುಡ್ಡಂದದು. ಓಕೆ, ಇದು ಕಿಚನ್ ಬಹಳ ದೊಡ್ಡದಾಗಿದೆ ನೋಡಿ. ಹಂಗೆ ನೋಡಿ, ಹಂಗೆ ಫೀಲ್ ಮಾಡ್ಕೊಳ್ಳಿ ನೋಡಿ. ನಾನು ಎಷ್ಟು ದೂರ ಹೋಗ್ತೀನಿ ಹಾಲಿಂದ. ಆ ಒಂದು ಎರಡು ಮೂರು ನಾಲ್ಕು, ನಾಲ್ಕೂವರೆ, ನಾಲ್ಕೂವರೆ ಇಂಟು ಎರಡು ಅಂತ ಅಂದ್ರೆ ಎಷ್ಟಾಯ್ತು ರೀ? ಒಂಬತ್ತು. ಒಂಬತ್ತಲ್ಲೇನ್ರಿ? ಒಂಬತ್ತು ಅಡಿ ಆಯ್ತು. ಸೊ ನೋಡಿ, ಒಂದು ಎರಡು ಮೂರು ನಾಲ್ಕು, ಇಷ್ಟು ದೂರ ಬರ್ತೀನಿ. ಇಷ್ಟು ದೂರ ಬಂದು ಕಿಚನ್. ಇಲ್ಲಿ ಕಿಚನ್ನ ದೊಡ್ಡದ್ ಮಾಡಿದ್ರು ಇಲ್ಲಿ ಇಲ್ಲಿ ಪ್ರಾಬ್ಲಮ್ ಏನು ಅಂತ ಹೇಳ್ತೀನಿ ಕೇಳಿ. ಇದು ನೆಗೆಟಿವ್ ಪಾಸಿಟಿವ್ ಅಂತ ನೀವು ತಿಳ್ಕೊಬೇಡಿ. ಯಾಕೆಂದ್ರೆ ಕಿಚನ್ ದೊಡ್ಡದಾಯ್ತು, ಒಂದು ವಿರಾಳವಾಗಿ ಜಾಗ ಇದೆ. ಯಾಕೆ ಅಂತ ಅಂದ್ರೆ ಈ ಸಜ್ಜ ಇದೆಯಲ್ಲ, ಇದನ್ನೇನಂತೀವಿ ನಾವು ವಾಸ್ಕಲ್. ಈ ವಾಸ್ಕಲ್ ಸ್ವಲ್ಪ ಚಿಕ್ಕದ್ ಮಾಡಿದ್ದಾರೆ. ವಾಸ್ಕಲ್ ಚಿಕ್ಕದ್ ಮಾಡಿ ಗ್ಯಾಸ್ ನಿಮ್ಗೆ ಇಲ್ಲೇ ಬಂದ್ಬಿಡುತ್ತೆ. ಓಕೆ, ನೀವು ಇಲ್ಲಿಂದಾನೇ ವೈರ್ನ ತಗೊಂಡು ನೀವು ಮಿಕ್ಸಿ ಹೆಂಗ್ ಇಟ್ಕೋತೀರಾ ನೀವು ಯೋಚನೆ ಮಾಡ್ಬೇಕದು. ಸ್ವಲ್ಪ ನೋಡ್ಕೊಂಡು ಈ ಕಡೆ ಗಂಟೆ ಗ್ಯಾಸ್ ನೀವು ಹಾಕೊಂಡ್ರೆ ಈ ಕಡೆ ನೀವು ಮಿಕ್ಸಿ ಹಾಕೋತೀರಾ. ಇದು ಆನ್ ಆಯ್ತು ಸರಿ. ಇದು ವಾಶ್ ಬೇಸಿನ್ ಇಲ್ಲೇ ಕೊಟ್ಟಿದ್ದಾನೆ, ವೆಂಟಿಲೇಷನ್ ಇಲ್ಲೇ ಕೊಟ್ಟಿದ್ದಾನೆ. ಯಾಕೆ ಇಷ್ಟು ದೊಡ್ಡದು ಮಾಡಿದ್ದಾರೆ ಅಂತ ಹೇಳ್ತೀನಿ. ಒಳಗಡೆ ಎಂಟ್ರೆನ್ಸ್ ನೀವು ಕೊಟ್ಟಿದ ತಕ್ಷಣನೇ ಒಳಗಡೆ ಬನ್ನಿ. ಒಳಗಡೆ ಬಂದಿದ ತಕ್ಷಣ ನಿಮ್ಗೆ ಬಲಗಡಿಕೆ ಅಂದ್ರೆ ಸಾರಿ ಎಡಗಡಿಕೆ ನಿಮ್ಗೆ ಇಲ್ಲೇ ಫ್ರಿಜ್ಜಿಗೆ ಜಾಗ ಕೊಟ್ಟಿದ್ದಾನೆ. ಸೊ ಇಷ್ಟು ಜಾಗನೂ ನಿಮ್ಗೆ ಫ್ರಿಜ್ಜಿಗೆ ಬರುತ್ತೆ. ಇಷ್ಟು ಜಾಗ ಫ್ರಿಜ್ಜಿಗೆ ಬಂದ್ರೆ ಸೊ ನಿಮ್ಗೆ ಇಷ್ಟು ಇನ್ನೊಂದು ಎರಡು ಟೇಲ್ಸ್ ನಿಮ್ಗೆ ಕೆಲ್ಸಕ್ಕಾಗತ್ತೆ. ಸೊ ಇದು ಇಲ್ಲಿ ಫ್ರಿಜ್ಜಿಗೆ ಬರುತ್ತೆ, ಇದು ಇಲ್ಲಿಗೆ ಲೈಟಿಗೆ, ಇದು ಫ್ರಿಜ್ ಕನೆಕ್ಷನ್ಗಾಯ್ತು. ಇದು ಉದ್ದ ಇದೆ. ಸೊ ನಿಮಗೆ ಕಿಚನ್ದು ಸಜ್ಜ ಸ್ವಲ್ಪ ಚಿಕ್ಕದ್ ಮಾಡಿದ್ದಾರೆ. Then ಇದನ್ನು ಬಾಗಿಲು ಅಷ್ಟೇನೆ ಒಂದೂವರೆ ಇಂಚ್ ದಪ್ಪ ಇದೆ. ವುಡ್ಡೊಂದು ಭಾಳ ಚೆನ್ನಾಗಿದೆ, ಭಾಳ ಗಟ್ಟಿಗಿದೆ. ಪ್ಲಸ್ ನೋಡಿ ಎಷ್ಟು ದೊಡ್ಡ ಬರುತ್ತೆ. ಇದು ಯುಟಿಲಿಟಿ ರೂಮು, ಅದ್ರ ಪಕ್ಕದಲ್ಲೇನೆ. ನೀವು ಯುಟಿಲಿಟಿ ರೂಮ್ ಏನ್ ಮಾಡಿ, ಇಲ್ಲಿ ಗಂಟ ಏನಾದರೂ ಮಾಡ್ಕೊಂಡು ಇಲ್ಲಿಗೆ ಶೆಲ್ಫ್ ಮಾಡಿಸ್ಕೊಂಡು ಏನಾದರೂ ಈಗ ಹಾಕೊಂಬಿಡಿ. ಇಲ್ಲಿ ಡೈರೆಕ್ಟಾಗಿ ನಿಮ್ಗೆ ಟ್ಯಾಪ್ ಕೊಟ್ಟಿದ್ದಾರೆ, ಟೀ ಹಾಕೊಂಡು ನೀವು ಹಾಕೋಬೋದು. ನೀರು ಬರ್ತಾ ಇಲ್ಲ ಈಗ ಸದ್ಯಕ್ಕೆ. ವೆಂಟಿಲೇಷನ್ ಎಲ್ಲ ಸಖತ್ತಾಗಿದೆ, ಏನು ತೊಂದರೆ ಇಲ್ಲ. ಯುಟಿಲಿಟಿ ರೂಮನ್ನು ಸ್ವಲ್ಪ ದೊಡ್ಡದಾಗೇ ಇದೆ. ನಾನು ಎರಡು ಕೈ ನೀಚ್ಕೊಂಡ್ರು ಕ್ಲೀನಾಗಿ ಬರ್ತಾ ಇದೆ ಇಲ್ಲಿಂದ ಇಲ್ಲಿಗಂಟ, ಏನು ತೊಂದರೆ ಏನಿಲ್ಲ, ಭಾಳ ಚೆನ್ನಾಗಿದೆ. ಇಲ್ಲೂ ಲೈಟ್ ಕೊ ಇಲ್ಲೊಂದು ಕೊಟ್ಟಿದ್ದಾನೆ. ಓಹೋ, ಮೋಸ್ಟ್ಲಿ ಈ ಕಡೆ ಇಟ್ಕೊಬೇಕು ನೀವು ವಾಶ್ರೂಮ್ನ. ಅಲ್ಲ, ಅದೇನಂತಾರೆ ಅದಕ್ಕೆ, ಏನ್ರಿ ಅದು, ಏನದು, ವಾಷಿಂಗ್ ಮಿಷಿನ್. ವಾಷಿಂಗ್ ಮಿಷಿನ್ ಇಲ್ಲಿ ಇಟ್ಕೊಂಡು ವಾಷಿಂಗ್ ಮಿಷಿನ್ಗೆ ಸ್ವಿಚ್ ಇಲ್ಲ. ಇಲ್ಲಿ ವಾಷಿಂಗ್ ಮಿಷಿನ್ ಸ್ವಿಚ್ ಇಟ್ಕೊಂಡು ಇಲ್ಲಿ ಹಾಕೊಂಡು ಇಲ್ಲಿಂದಾನೇ ನೀವು ಪೈಪ್ ಹಾಕೋಬೇಕು. ಇದೇ ಭಾಳ ದೊಡ್ಡದಾಗೈತೆ, ಒಳಗೆ ಬಾತ್ರೂಮ್ ಇದ್ದಂಗೆ ಐತೆ, ಆಯಿತಾ. ಆಮೇಲೆ ವಾಶ್ ಬೇಸಿನ್ಗೆಲ್ಲ ಪೈಪ್ ಹಾಕಿದ್ದಾರೆ ಕೆಳಗಡೆ, ಅದನ್ನು ತೋರಿಸ್ಬಿಡಿ. ಭಾಳ ಚೆನ್ನಾಗಿದೆ. ಇಲ್ಲಿ ನೀರು ಬರ್ತಾ ಇದೆ ಇಲ್ಲೋ ಗೊತ್ತಿಲ್ಲ. ಟ್ಯಾಪ್ ಮಾತ್ರ ಭಾಳ ಬ್ಯೂಟಿಫುಲ್ ಆಗೈತೆ, ಟ್ಯಾಪ್ ಭಾಳ ಬ್ಯೂಟಿಫುಲ್ ಆಗೈತೆ. ಹಾ, ಇವಾಗ ಬನ್ನಿ ಮಜಾ. ಈಗ ನೋಡಿ ಹಾಲ್ ಆಯ್ತಾ, ಹಾಲ್ ಬ್ಯೂಟಿಫುಲ್ಲಾ, ಇಲ್ಲಿಂದ ಅಲ್ಲಿ ಗಂಟ ಆಯ್ತಾ. ಟಿವಿನ ನೀವು ಇಲ್ಲಿ ಹಾಕೋತೀರಾ? ಟಿವಿನ ಇಲ್ಲಿ ಹಾಕೊಂಡ್ರೆ ನೋಡಪ್ಪ, ಇಲ್ಲಿ ನಿಮ್ಗೆ T V switch on and off switch, ಇನ್ನೊಂದು ಸ್ವಿಚ್ಚು, ಇದೆಲ್ಲ ಪವರ್ದಾಯ್ತು. ಇಲ್ಲಿ ಟಿವಿ ಹಾಕೊಂಡ್ರಿ, ಇಲ್ಲಿ ನೀವು ಸೋಫಾ ಸೆಟ್ಟು ಎಲ್ಲ ಆ್ಯಂಗಲ್ ಹಾಕ್ಸ್ಕೊಂಡ್ರು ಇಲ್ಲಿಂದ ಇಲ್ಲಿ ಗಂಟ ಸೋಫಾ ಬರುತ್ತೆ, ಮಸ್ತ್ ಕುತ್ಕೊಬೋದು. ಅದಲ್ಲದೆ ಎಂಡಿಂಗ್ ಅಲ್ಲಿ ನಿಮ್ಗೆ ನೆಟ್ ಕನೆಕ್ಷನ್ ಕೊಟ್ಟಿದ್ದಾನೆ. ನೆಟ್ ಅಂತಂದ್ರೆ ಇಂಟರ್ನೆಟ್ ಕನೆಕ್ಷನ್ ಇಲ್ಲಿ R J one R J forty five ಇಲ್ಲೇ ಹಾಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲಿಂದ ಇಲ್ಲಿ ಗಂಟ ನಿಮಗೆ ಸೋಫಾ ಬರುತ್ತೆ. ಸೊ ಒಳ್ಳೆ ಸ್ಪೇಷಿಯಸ್ ಆಗೈತೆ. ಇಲ್ಲಿಂದ ಬರ್ತೀನಿ ನೋಡಿ, ಟೈಲ್ಸ್ ಎಷ್ಟು ಚೆನ್ನಾಗಿದೆ ನೋಡ್ಕೊಳ್ಳಿ. ಟೈಲ್ಸ್ ತೋರಿಸ್ರಿ, ಟೈಲ್ಸ್ ತೋರಿಸ್ರಿ, ಜನಕ್ಕೆ ಟೈಲ್ಸ್ ತೋರಿಸ್ರಿ, ಎಲ್ಲ ಭಾಳ ಚೆನ್ನಾಗಿದೆ. ಟೈಲ್ಸ್ ಅಲ್ಲಿ ಏನು ಕೊಡಲ್ಲ, ಬಟ್ ಭಾಳ ಚೆನ್ನಾಗಿದೆ. ಗಾಳಿ ಬೆಳಕು ಚೆನ್ನಾಗೈತೆ. ಎಂಟ್ರೆನ್ಸಲ್ಲೇ ನಿಮಗೆ ಏನಂತಾರೆ ಅದಕ್ಕೆ ಕಿಟಕಿ. ಈಗ ನೋಡಿ, ಇಲ್ಲಿ ಎಂಟ್ರೆನ್ಸ್ ಕೊಟ್ಟಿದ ತಕ್ಷಣನೇ ನಿಮಗೆ ಇಲ್ಲೇ ವಾಶ್ ಬೇಸಿನ್, ಎಷ್ಟು ಜಾಗ ಐತೆ ನೋಡಿ ವಿರಾಳವಾಗಿ. ಎಂಟ್ರೆನ್ಸ್ ಕೊಟ್ಟಿದ ತಕ್ಷಣ ನಿಮಗೆ ಇಲ್ಲಿ ವಾಶ್ ಬೇಸಿನ್ ಇದೆ, ಕೈ ತೊಳ್ಕೊಳಕ್ಕಾಯ್ತು. ಪ್ಲಸ್ ಇಲ್ಲಿ ನೋಡಿ ಬಾತ್ರೂಮನ್ನು ಭಾಳ ದೊಡ್ಡದಾಗೈತೆ ರೀ. ಇದನ್ನ ಕವರ್ ಗಿವರ್ ಹಾಕೋದ ಕುತ್ಕೊಂಡು ನೋಡೋಣ. ಕುತ್ಕೊಂಡೆ ಆರಾಮಾಗಿ ಮೇಲೆ ಕವರ್ ಹಾಕ್ಬಿಟ್ಟು ಆರಾಮಾಗಿ ಹೊರಕೊಂಡು ಕುತ್ಕೋಬೋದು, ಆಯ್ತಾ. ಇಲ್ಲೊಂದು ಬಕೆಟ್ ಇಟ್ಕೊಂಡ್ರು ಫ್ರೀ ಆಗಿದ್ದೀನಿ, ಏನು ತೊಂದರೆ ಇಲ್ಲ. ಹಿರೀಕರು, ವಯಸ್ಸಾಗಿರೋರು, ಸ್ವಲ್ಪ ಗುಂಡು ಗುಂಡಿಗಿರೋರು ಆರಾಮಾಗಿ ಕುತ್ಕೊಬೋದು, ಏನು ತೊಂದರೆ ಇಲ್ಲ ಬಾಗ್ಲು ಹಾಕೊಳ್ಳೋದಕ್ಕೂ, ಆಯ್ತಾ. ಇಲ್ಲೂ ವೆಂಟಿಲೇಷನ್ ಕೊಟ್ಟಿದ್ದಾರೆ, ಮೇಲ್ಗಡೆ ಎಕ್ಸಾಸ್ಟು ಕೊಟ್ಟಿದ್ದಾರೆ. ಇಲ್ಲಿ ಚಿಕ್ಕದು ಎಕ್ಸಾಸ್ಟ್ ಹಾಕೊಬೋದು ನೀವು. ಅದಾದ್ಮೇಲೆ ಬಾತ್ರೂಮು, ಆ ಬಾತ್ರೂಮು ಪರವಾಗಿಲ್ಲ, ಒಂದು ದೊಡ್ಡದಾಗೆ ಐತೆ. ಆಮೇಲೆ ಇಲ್ಲೇ ಟ್ಯಾಪ್ ಎಲ್ಲ, ಇಲ್ಲೊಂದು ಡ್ರಮ್ ತಗೊಬಂದು ಇಟ್ಕೊಂಡ್ಬಿಟ್ರೆ ನೀವು ನೀರು ತುಂಬಿಸ್ಕೊಂಡ್ಬಿಡ್ಬೋದು. ಎರಡು ಟ್ಯಾಪ್ ಕೊಟ್ಟಿದ್ದಾನೆ, ಏನು ತೊಂದರೆ ಇಲ್ಲ.
ಎರಡು ಟ್ಯಾಪ್ ಕೊಟ್ಟಿದ್ದಾನೆ. ಆಮೇಲೆ ಇಲ್ಲಿ ಏನಂತಾರೆ ಅದಕ್ಕೆ, ಏನ್ರ ಇದು ವಾಟರ್ ಫಿಲ್ಟ್ರಾ? ಅಲ್ಲ ಅಲ್ಲ ಸಾರಿ, ಹೀಟ್ರ್ ಹೀಟ್ರು ಹೀಟ್ರಿಗೆ ಇದು ಕನೆಕ್ಷನ್ ಐತೆ. ಇಲ್ಲಿ ಟ್ಯಾಪ್ ಇಲ್ಲಿ ಹಾಕೊಬೋದು, ಇಲ್ಲಿ ಲೈಟ್ ಹಾಕೊಬೋದು. ಪ್ಲಸ್ ಇಲ್ಲಿ ವೆಂಟಿಲೇಷನ್ಗೆ ಎಲ್ಲ ಭಾಳ ಚೆನ್ನಾಗಿದೆ. ಒಳಗಡೆ ನಿಮಗೆ ಹೆಚ್ಚು ಕಡಿಮೆ ಒಂದು ಎಂಟು ಅಡಿ ಗಂಟ ನಿಮಗೆ ಟೇಲ್ಸೇ ಬಂದ್ಬಿಡ್ತದೆ. ಇಲ್ಲಿ ಇಲ್ಲಿ ತೋರಿಸ್ಕೊಬಿಡಿ ಇದನ್ನ. ಗೀಸರ್ಗೆ ಪಾಯಿಂಟ್ ಕೊಟ್ಟಿದ್ದಾನೆ ನೋಡಪ್ಪ, ಇಲ್ಲೇನೆ ಗೀಸರ್ ಪಾಯಿಂಟ್ ಕೊಟ್ಟಿದ್ದಾನೆ. ಸ್ವಲ್ಪ ವಿರಾಳವಾಗೈತೆ, ಭಾಳ ಕ್ಲೀನ್ ಆಗೈತೆ, ನೀಟ್ ಅಂಡ್ ಕ್ಲೀನ್. ಇದಂತೂ ಫುಲ್ ರೆಡಿ ಆಗೋಗೈತೆ. ಏನ್ ತೊಂದ್ರೆ? ಓ, ನಾನು ಬೆಡ್ರೂಮೇ ಹೇಳೋದು ಮರ್ತೋದೆ. A B R C C ಕಾ ಹಾ ಕಾರ್ತಿಕ್ ಅಣ್ಣವ್ರು ಹೇಳಿದ್ರು ಇದನ್ನು ಆರ್ ಸಿ ಸಿ ಇದೇನೆ, ಭಾಳ ಗಟ್ಟಿಗೈತೆ. ಏನ್ರಿ ಗಟ್ಟಿಗಿರೋದು ಇದು, ಹೆಂಗ್ರಿ ಇದು ಮಾಡಿರೋದು? ಏನೋ ಹೊರದಪ್ಪ ಸ್ವಾಮಿ, ಅಪ್ಪ ಸರಿಯಾಗೈತೆ. ಇದು ಆರ್ ಸಿ ಸಿದು ನೋಡಿ, ಬೆಳಕು ಹೆಂಗೈತೆ ನೋಡಿ, ಒಳ್ಳೆ ಬೆಳಕೈತೆ ಆಯ್ತಾ. ಎಂಟ್ರೆನ್ಸ್ ಕೊಟ್ಟಿದ ತಕ್ಷಣ ನಿಮ್ಗೆ ಅಲ್ಲೇನೆ ಪ್ಲಗ್ ಬರುತ್ತೆ. ಇಲ್ಲೊಂದು ಬೇಕಾದ್ರೆ ಟಿವಿ ಗಿವಿ ಹಾಕೊಡಿ, ಏನು ತೊಂದರೆ ಇಲ್ಲ. ಇಲ್ಲೂ ಒಂದು ಪ್ಲಗ್ ಇದೆ ಫ್ಯಾನ್ಗೆ. ಅದಕ್ಕೆ ಇಲ್ಲಿ ನೋಡಿ, ನೀವು ಎಲ್ಲಾ ಎಪಿಸೋಡಲ್ಲಿ ನೋಡಿರ್ತೀರ, ಎಲ್ಲಾ ಕಡೆ ಲೈಟ್ಗೆ ಮತ್ತೆ ಇದಕ್ಕೆ ನೀವು ಬೆಡ್ ಪಕ್ಕಾನೇ ಕೊಟ್ಟಿರ್ತಾರೆ ಕೆಳಗಡೆ. ಬಟ್ ಇದು ಸ್ವಲ್ಪ ಮೇಲ್ಗಡೆ ಇದೆ, ಏನ್ ತೊಂದರೆ ಇಲ್ಲ. ಇದು ಕೆಳಗೆ ಕೊಟ್ಟಿರ್ತಾರೆ, ಇದು ಮೇಲೆ ಕೊಟ್ಟಿದ್ದಾರೆ ಅಷ್ಟೇ. ಸ್ವಿಚ್ಗಳೆಲ್ಲ ಬಹಳ ಚೆನ್ನಾಗಿದೆ ಆಯ್ತಾ. ಇದು ಆನ್ ಅಂಡ್ ಆಫ್. ಸಜ್ಜಾನು ಬಹಳ ಚೆನ್ನಾಗಿದೆ. ವೆಂಟಿಲೇಷನ್ಗೋಸ್ಕರ ಏನ್ ಬೇಕಾಗೇ ಇಲ್ಲ, ನೀವು ಫ್ಯಾನ್ ಹಾಕೊಳ್ಳೋದೇ ಬೇಡ ರೀ, ಬರೀ ಓಪನ್ ಮಾಡ್ಕೊಂಡ್ರೆ ಒಳ್ಳೆ ಗಾಳಿ. ಪಕ್ಕದಲ್ಲೂ ನಿಮ್ಗೆ ಜಾಗ ಇದೆ, ಅಷ್ಟು ಜಾಗ ನಿಮ್ಗೆ ಇರ್ತದೆ. ಆರಾಮಾಗಿ ಅಲ್ಲಿ ತೋಟ ಗೀಟ ಮಾಡ್ಕೊಬೋದು ಪಕ್ಕದಲ್ಲೇ ಮುಂದ್ಗಡೆನೆ. ನೀವು ಇಲ್ಲಿ ಮನೆ ಮಾಡಿದ್ಮೇಲೆ ಅಲ್ಲಿಗೆ ನಿಮಗೆ ಫೆನ್ಸ್ ಬರುತ್ತೆ, ನೀವೇ ಸ್ವತಃ ಒಂದು ಫೆನ್ಸಿಂಗ್ ಮಾಡಿಕೊಂಡು ಆರಾಮಾಗೆ ಇದು ಮಾಡ್ಕೊಬೋದು. ಏನಂತಾರೆ ಅದಕ್ಕೆ, ತೋಟ ಗೀಟ ಮಾಡ್ಕೊಬೋದು. ಮನೆ ಮುಂದೆ ತೋಟ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆಮೇಲೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟು, ಪ್ರತಿ ಒಂದು ಕಿಟಕಿಗೆ ಬೇರೆ ಬೇರೆ ತರ ಇದೆ. ಬಟ್ ಇಲ್ಲಿ ಪ್ರತಿ ಕಿಟಕಿಗೂ ನಿಮಗೆ ಟೇಲ್ಸ್ ಇದೆ. ಇಲ್ಲಿ ಪ್ರತಿ ಕಿಟಕಿಗೂ ಟೇಲ್ಸ್ ಅಲ್ಲಿ ಕವರಿಂಗ್ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಟೇಲ್ಸ್ ಅಲ್ಲಿ ಕವರಿಂಗ್ ಕೊಟ್ಟಿದ್ದಾರೆ. ಪ್ಲಸ್ ಆಚೆ ಕಡೆಗೆ ನಿಮ್ಗೆ ಕಿಟಕಿ ತರ ಇರುತ್ತೆ. ಯಾವುದು ಆ ಡಿಸೈನೇ ಚೆನ್ನಾಗಿದೆ ರೀ, ಇದು ಒಂಥರ ಡಿಸೈನೇ ಚೆನ್ನಾಗಿದೆ. ಕಲ್ಲು ಕೊಟ್ಟಿದ್ದಾರೆ, ಕಲ್ಲಿಗೆ ನೋಡಿ ಇಲ್ಲಿ ಕಟ್ ಮಾಡಿಬಿಟ್ಟು ಇಲ್ಲಿಗೆ ನಿಮಗೆ ಸಿಮೆಂಟ್ ಕವರಿಂಗ್ ಕೊಟ್ಟಿದ್ದಾರೆ. ಇದೊಂಥರ ಚೆನ್ನಾಗಿದೆ ಡಿಸೈನ್ ಇದು. ಓಕೆ, ಮೇಲ್ಗಡೆ ಸಜ್ಜ ಅಂದ್ರೆ ಎರಡು ಪಾಯಿಂಟ್ ಕೊಟ್ಟಿದ್ದಾನೆ, ಇಲ್ಲೂ ಕೊಟ್ಟಿದ್ದಾರೆ. ಇಲ್ಲಿ ಲೈಟ್ಗಾಯ್ತು, ಇದು ಈ ಕಡೆ ಪ್ಲಗ್ ಆಯ್ತು, ಪ್ಲಸ್ ಅಲ್ಲೊಂದು ಪ್ಲಗ್ ಕೊಟ್ಟಿದ್ದಾರೆ. ಇಲ್ಲೊಂದು ನೀವು ವಾಲ್ ರೂಫ್, ಈ ಕಡೆ ಸೈಡ್ ವಾಲ್ ರೂಫ್ ಮಾಡಿಸ್ಕೊಬೇಕಾಗತ್ತೆ. ನೀವು ಸ್ವಲ್ಪ ಹಿಂದಕ್ಕೆ ಹೋಗಿ ಇಲ್ಲಿಗೆ ಮಾಡಿದ್ರೆ ಇಲ್ಲಿ ನೀವು ವಾಲ್ ರೂಫ್ ಮಾಡಿಸ್ಕೊಬೇಕು, ಅಲ್ಲಿ ಬೆಡ್ ಹಾಕ್ಸ್ಕೊಬೇಕಾಗತ್ತೆ. ಆವಾಗ ಚೆನ್ನಾಗಿರುತ್ತೆ. ಇಲ್ಲಿ ವಾಲ್ ರೂಫ್ ಇಲ್ಲಿ ಗಂಟನೂ ವಾಲ್ ರೂಫ್ ಬರುತ್ತೆ, ಸಾಕು. ಇಷ್ಟು ವಾಲ್ ರೂಫ್ ಮಾಡಿದ್ರೆ ಬ್ಯೂಟಿಫುಲ್. ಸರಿ ಬನ್ನಿ, ಇದು ನಮ್ಮ ತೋಟಗೆರೆನಲ್ಲಿರುವಂಥ ಸಿಂಗಲ್ ಬೆಡ್ರೂಮ್. ಒಂದು ಫ್ಲೋರಲ್ಲಿ, ಒಂದೊಂದು ಫ್ಲೋರಲ್ಲೂ ಒಂಬತ್ತೊಂಬತ್ತು ಮನೆ ಇದೆ ಆಯ್ತಾ. ಒಂಬತ್ತು ಮನೆಗೆ ನಾಲ್ಕು ಫ್ಲೋರ್ಗೆ ಮೂವತ್ತಾರು ಮನೆ ಇದೆ. ಮೂವತ್ತಾರು ಮನೆ. ಕಾರ್ತಿಕ್ ಜಿ ಎಲ್ಲ ಹೋದ್ರು. ಸೇಮ್ ಅದೇ ಥರನೇ ಪಕ್ಕದ ಮನೇನು ಇಲ್ಲೂ ಐತೆ ನೋಡಿ. ಕಾರ್ತಿಕ್ ಜಿ, ಯಹಾಂ ಪೇ ಕಿತನಾ ಬಿಲ್ಡಿಂಗ್ ಹೈ?
इसमें थर्टी सिक्स है टोटल। एक, एक ब्लॉक में एटी एट है,
ಏಕ್ ಫ್ಲೋರ್ ಮತ್ಲಬ್ ಏಕ್ ಬ್ಲಾಕ್ ಮೇ?
मतलब एक ब्लॉक, एक ब्लॉक में एटी एट रूम और
ಹಾ ಹಾ ಒಂದು ಬ್ಲಾಕ್ ಅಲ್ಲಿ ಏಯ್ಟಿ ಏಯ್ಟ್ ರೂಮ್ಸ್ ಇದೆ. ಕಿತನಾ ಬ್ಲಾಕ್ ಹೈ?
तीन ब्लॉक में भी वन बी एच के था, उसमें टू सिक्सटी है।
ಹಾ, ಧೀರೆ ಧೀರೆ ಬೋಲೋ, ಮೇರೆ ಕೋ ಭಿ ಬೋಲ್ನಾ ಹೈ. ಏಕ್ ಬ್ಲಾಕ್, ಒಂದು ಬ್ಲಾಕ್ ಅಲ್ಲಿ ಎಂಬತ್ತೆಂಟು ಮನೆ ಇದೆ. ಮೂರು ಬ್ಲಾಕ್ ಆಗಿದೆ, ಎ ಬಿ ಸಿ.
A B C
ಹಾ, ತೀನ್ ಬ್ಲಾಕ್, ಎ ಬಿ ಸಿ ಮೂರು ಬ್ಲಾಕು. ಒಂದು ಬ್ಲಾಕ್ ಅಲ್ಲಿ eighty eight homes. So total
total two sixty,
total two sixty. ಹಾ, two sixty rooms.
हाँ two sixty room.
Eighty eight eight हाँ, एक में eighty four, okay,
एक में eighty four, eighty four, एक में एटी एट, हाँ एक में
दो में eighty eight, okay. A wing eighty eight, B wing
नहीं, ए विंग के eighty four, हाँ B wing के eighty eight, हाँ और C wing
eighty four, okay, B wing eighty eight, okay, C wing eighty eight, eighty eight, very good. अभी तक ಎಲ್ಲಿ ಗಂಟ ರೆಡಿ ಆಗಿತ್ತು? ಮತ್ಲಬ್ ಅಭಿ ತಕ್ ಕಿತನಾ ರೆಡಿ ಹುವಾ ಹೈ?
टोटल आउट पूरा हो।
ಪೂರಾ ಹೋ ಚುಕಾ ಹೈ. Digital Bharat Seva ನಿಮ್ಮ ಫ್ಯಾಮಿಲಿ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.